ಹಾಯ್, ಹಲೋ, ನಮಸ್ತೆ. Welcome to Mini Cook with SGR. ಬನ್ನಿ, ಇವತ್ತು ನಮ್ಮ ಮನೇಲಿ ಶಿವರಾತ್ರಿ ಹಬ್ಬ ಮಾಡೋದು ಹೇಗಂತ ನೋಡೋಣ. ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಅಮ್ಮ, ಅಮ್ಮ, ಶಿವರಾತ್ರಿ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡೋದು ತೋರಿಸ್ತೀಯ ಅಮ್ಮ?
ಆಯಿತು ಮಗಳೇ, ತೋರಿಸ್ತೀನಿ ಬಾ. ನಾವು ಶಿವರಾತ್ರಿ ಹಬ್ಬ ಮಾಡೋದ್ರಿಂದ ನಮಗೆ ಸಕಲ ಐಶ್ವರ್ಯ, ಸಂಪತ್ತು, ಆರೋಗ್ಯ ಎಲ್ಲ ದೊರೆಯುತ್ತೆ. ಮೊದಲಿಗೆ ನಾವು ಶಿವಂಗೆ ನೀರಿನ ಅಭಿಷೇಕ ಮಾಡೋಣ. ಹೇಳು ಮಗಳೇ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹೇಳು, ನೀನೇಳು.
ಆಯ್ತು ಅಮ್ಮ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನೆಕ್ಸ್ಟ್ ನಾವು ಹಾಲಿನ ಅಭಿಷೇಕ ಮಾಡೋಣ. ಹೇಳು, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವಾಯ ನಮಃ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಆಮೇಲೆ ನಾವು ದೇವರಿಗೆ ಹಣ್ಣಿನ ಅಭಿಷೇಕ ಮಾಡೋಣ. ಮೊದಲಿಗೆ ನಾವು ಬಾಳೆಹಣ್ಣಿನ ಅಭಿಷೇಕ ಮಾಡೋಣ. ಆಮೇಲೆ ನಾವು ಸೇಬಿನ ಅಭಿಷೇಕ ಮಾಡೋಣ ದೇವರಿಗೆ. ಅಮ್ಮ, ಅಮ್ಮ, ಬಿಲ್ಪತ್ರೆ ಯಾಕಮ್ಮ ಶಿವನಿಗಿಡ್ತಾರೆ? ಯಾಕೆ ಅಂದರೆ ಮಗು, ಬಿಲ್ಪತ್ರೆಯಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರಿರ್ತಾರೆ. ಅದಕ್ಕೆ ನಾವು ಬಿಲ್ಪತ್ರೆನ ಶಿವನಿಗೆ ಅರ್ಪಿಸ್ತೀವಿ. ಆಮೇಲೆ ನಾವು ದ್ರಾಕ್ಷಿ ಅಭಿಷೇಕ ಮಾಡೋಣ. ಆಮೇಲೆ ನಾವು ಕಿತ್ತಳೆ ಹಣ್ಣಿನ ಅಭಿಷೇಕ ಮಾಡೋಣ. ಹೇಳು ಮಗಳೇ, ಓಂ ನಮಃ ಶಿವಾಯ ಹೇಳು.
ಶಿವ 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 ಶಿವನೇ ಹರ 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 ಹರ.
ನಾವು ದೇವರಿಗೆ ಬಿಲ್ಪತ್ರೆ ಇಟ್ಟು ನಮಸ್ಕಾರ ಮಾಡೋಣ. ಈಗ ಗಂಧದ ಕಡ್ಡಿನ ದೇವರಿಗೆ ಬೆಳಗೋಣ. ನಿಮ್ಮ ಮನಸ್ಸಲ್ಲಿ ಏನೇನು ಪ್ರಾರ್ಥನೆ ಇದೆ ಎಲ್ಲ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಸಕಲ ಐಶ್ವರ್ಯ, ಸಂಪತ್ತು ಎಲ್ಲ ದೊರಕಲಿ. ನಿಮ್ಮೆಲ್ಲರಿಂದ ನಾನೇ ಪೂಜೆ ಸಲ್ಲಿಸ್ತಿದ್ದೀನಿ. ಹೇಳಿ ಇನ್ನೊಮ್ಮೆ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಈಗ ನಾವು ಪುಷ್ಪದ ಅಲಂಕಾರ ಮಾಡೋಣ.
ಶಿವರಾತ್ರಿ ಅಭಿಷೇಕ ನೋಡಿದ್ರಲ್ವಾ? ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.